ಇವಳು ಏನೋ ಕೆಲಸ ಮಾಡ್ತಾವಳೆ, ಮೆಲ್ಲಿಗೆ ಎತ್ಕೊಂಡೋಗಿ ಆ ಮಗುನ ಫಸ್ಟ್ ಗುಂಡಿಗೆ ಕೊಟ್ಬಿಡ್ಬೇಕು. ಅವ್ರ ಮೊಮ್ಮಗುನ ಅವ್ರು ಕೊಟ್ಬಿಡ್ಬೇಕು. ಅದೆಷ್ಟು ಹುಡುಕ್ತಾವಳೋ ಅದೇನೋ ಗುಂಡಿ ಮುಂಡೆ. ಈ ನಿರ್ಮಲಿ, ಸರೋಜಿ, ಪಾಪಿ, ಸುಶೀಲಿ ಯಾರು ಪತ್ತೆ ಇಲ್ಲ. ಅಂಗಡಿಗಳು ಬರಲ್ಲ, ಏನೋ ಕೆಲಸ ಮಾಡ್ಕೊಂತ ಇರ್ತಾರೆ. ನಾನು ಮೆತ್ತಗ ಮಗುನ ಎತ್ಕೊಂಡೋಗಿ ಕೊಟ್ಬಿಡ್ತೀನಿ. ನಾನು ನನ್ನ ಮಗನು ನೋಡ್ತಿಂತಾನೆ, ಏನೋ ಅವಳು ನಂದ್ರೆ ಅಂತ ಕಲ್ದಿರ ಇದ್ದೀನಿ ನಾನು. ಇವಳಿಗೆ ಮಕ್ಕಳಿಲ್ಲ ಮರಿಲ್ಲ, ಗೊಡ್ಡ ಮರ ಇದ್ದಂಗೆ ಇವಳು. ಹಾಂ ನೋಡ್ದಾ ಆ ಗುಂಡಿ ಮಗುನ ಎತ್ಕೊಂಬಂದಿರೋದು? ಪಾಪ ಎಷ್ಟು ಮಾತ್ರ ಸರಿ. ಇವಳಿಗೆ ಮಕ್ಕಳಿಲ್ಲ ಅಂತಂದ್ರೆ ಬೇರೆಯವ್ರ ಮಕ್ಕಳನ್ನ ಎತ್ಕೊಂಬಂದ್ಬಿಡೋದಾ? ಇವಳ್ಗಂತೂ ಮಕ್ಕಳಾಗ ಹೋಗ್ತೇನೆ ಇಲ್ಲ. ಓ ಇಷ್ಟು ವಯಸ್ಸಾಗದೆ ಇನ್ನಾತು ಮಕ್ಕಳು. ಇವಳ ಮಕ್ಳು ನೋಡು, ಫಸ್ಟ್ ಆ ಮಗುನ ಎತ್ಕೊಂಡು ಕೊಡಬೇಕು. ರೂಮಾಗ ಮಲ್ಸಿತ್ತಳೇನೋ, ಎತ್ಕೊಂಬರ್ಬೇಕು ತಡಿ. ಮಲಗ್ಸವಳೆ, ನಿಂತೋತದೆ. ಬಲ್ ಚೆನ್ನಾಗದೆ ಮಗು. ಆ ಗುಂಡಿ ಮಗಳ ಮಕ ನೋಡಿದ್ರೆ ಒಳ್ಳೆ ಕಪಲ್ನಾಕ್ ನಿಂತಂಗದೆ ಮಕ. ಇದಕ್ಕೆ ಒಳ್ಳೆ ಕಳೆ ಅದೇ. ಹಾಂ ಎಲ್ಲ ಅವಳ ಗಂಡಿದ್ದಂಗೆ ಇರ್ಬೇಕು ಹೇಳು. ಇದ್ಯಾ ಅರ್ಥ ಅಲ್ಲ, ಆ ಗುಂಡಿ ಮೊಮ್ಮಗಳೇ ಅವಳು. ಎಣ್ಣದಲ್ಲ? ಹ್ಞೂ ಎಣ್ದೆ ಎಣ್ಣದಾಯ್ತು. ಹ್ಞೂ ಲೈ ನಡಿಯ, ನಿಮ್ಮ ಅಜ್ಜಿ ತಕ್ಕ ಬಿಡ್ತೀನಿ ನಡಿಯ. ನಮ್ಮನ್ ಕೇಳಕ್ ಬಂದಿರೋದು ನೀನು, ಬಲ್ ಬಿತ್ತಿದ್ದಂಗಿದ್ಯಾ ನಿಮ್ಮ ಅಮ್ಮನಂಗೆ? ನಡಿಯ ಲೈ ನಡಿಯ. ನೋಡೋದು ನಿಂತೋತಾ ಇರೋದು ನೋಡಿ ಹೆಂಗೆ ನಿಂತೋತದೆ. ಹ್ಞೂ ಇನ್ನು ಎಳೆ ಮಗು ಇನ್ನು ಎಷ್ಟು ಕೂದ್ಲವೆ ತಲೆ ತುಂಬ. ಅಯ್ಯಪ್ಪ, ಅಲ್ಲ ಎಷ್ಟು ಕೂದ್ಲವ ನೋಡೋದು ತಲೆ ತುಂಬ. ನಮ್ಮ ಮಕ್ಳಿಗೆಲ್ಲ ಕೂದಲೇ ಇರಲಿಲ್ಲ, ಬೋರ್ಡ್ ಬೋಡೆ ಹುಟ್ಟಿದ ತಕ್ಷಣ. ಈ ಮಗುಗೆ ನೋಡಿ ಎಷ್ಟು ಕೂದ್ಲವೆ. ಲೈ ಬರೆ ಲೈ ಬರೆ. ಓಹ್ ಮಲ್ಕೊಂಬಿಟ್ಟವಳು ತಡಿ, ಮಂಚದ ಮೇಲೆ ಬಂದು ನಿಮ್ಮ ಅಜ್ಜಿ ತಗ ಮಲಗಿಸ್ತೀನಿ ಬರೆ, ಎತ್ಕೊಂಡೋಗೆ. ನಮ್ಮ ಪಾರಿ ನೋಡೋ ಪಟ್ಟಿಗೆ ಎತ್ಕೊಂಡೋಗಿ ಗುಂಡಿಗೆ ಕೊಟ್ಬಿಡ್ಬೇಕು. ಇದೇನ ನಿನ್ನ ಹತ್ರ ಓಡ್ ಬರ್ತಾಳೆ ಏನೋ ಮಗು ಅಳ್ತಾದೆ ಅಂತ. ಏನೋ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಅತ್ತೆ ಇಲ್ಲ ಕಲ್ದಿರನೇ ಅದೇ. ಎತ್ಕೊಂಡೋಗಿ ಕೊಟ್ಬಿಡ್ತೀನಿ ತಡಿ, ಯಾಕೆ ಬೇಕು ಅವ್ರ ಮಗು ನಮ್ಕ. ಲೇ ಲೇ ಗುಂಡೆ ಗುಂಡೆ ಲೇ ಗುಂಡೆ ಗುಂಡೆ. ಇವಳ್ದೊಂದು ಸಾವಮ್ಮ ನಮ್ಕ. ಅಯ್ಯೋ ಭಗವಂತ, ಇದೇನಿದು ಯಾವುದೋ ಮಗು ಎತ್ಕೊಂಡ್ಬಂದ್ಬಿಟ್ಟವಳೆ? ಹಾಂ ಇದ್ಯಾವ್ದಮ್ಮ ಹಸು ಮಗು? ಕಿವುಡ ಚಿಕ್ಕಲ್ ಸಿಕ್ತು. ಅಯ್ಯೋ ಲೈ ಇದ್ದಾಳೆ ಮಗುವಿಂದ. ಮಗು ನಂಗೇನು ಕೊಡಕ್ ಬರ್ತಾವಳೆ, ಮಗುವಿಂದ ಅಂತವಳೆ. ಹಾಂ ಅಯ್ಯೋ ಒಳ್ಳೆ ಚೆನ್ನಾಗಿದ್ದಂಗದೆ ಮಗು, ಹೆಣ್ಣು ಮಗು ಇದ್ದಂಗದೆ. ಲೈ ಬಿರಿ ನಿಂದಳೆ, ನಮ್ಮ ಪಾರಿ ಬಂದ್ಬಿಡ್ತಾಳೆ, ನೀ ಕಿತ್ಕೊಂಡ್ಬಿಡ್ತಾಳೆ ನಿನ್ನ ಹತ್ರ ಮಗು. ಇಂದಳೆ ನಿನ್ನ ಮೊಮ್ಮಗಳು ಹೆಣ್ಣು ಮಗುವ, ನಿನ್ನ ಮಗಳು ನೆನ್ನೆ ಬೆಳಗ್ಗೆ ವಾಂತಿ ಮಾಡ್ಕೊಂಡ್ಲ, ತಿರ್ಗಾ ಸಾಯಂಕಾಲ ಪಟ್ಟಿಗೆ ಮಗು ಎತ್ಬಿಟ್ಟವಳಲ್ಲೇ. ಹಾ ಅದೇನ್ ಕಾಲ ಬಂತಮ್ಮ, ನಮ್ಮ ಕಾಲದಾಗ 9 ತಿಂಗಳ ಗಂಟ ಕಾಯ್ಬೇಕಾಗಿತ್ತು, ಇವಾಗಿನ ಕಾಲದಾಗಿಲ್ಲ. ಬೆಳಗ್ಗೆ ವಾಂತಿ ಮಾಡ್ಕೊಳೋದು, ಸಾಯಂಕಾಲ ಮಗು ಇರೋದು. ಇದೊಳ್ಳೆ ವಿಚಿತ್ರ ಕಾಲ ಆಯ್ತು, ಹೋಗು. ಅಯ್ಯೋ ಇವಳು ಮಕ್ಳು ಮುಚ್ಚೋಗ, ನನ್ನ ಮಗಳು ಭಾಳ ಹಾಳು ಮಾಡ್ತಾಳಮ್ಮ ಈ ಮುಂಡೆ. ಅಲ್ಲ ಈ ಮಗು ತಕೊಂಬಂದು ನನ್ನ ಮಗಳದು ಅಂತ ಹೇಳ್ತಾವಳಲ್ಲ, ಇವಳಿಗೆ ಏನು ಮಾಡೋದು ನಾನು? ಏನ್ರಾಗ ತಗೊಂಡು ಹಾಕ್ಲಿ ಹೇಳು. ಅಯ್ಯೋ ಇವಳು ಒಟ್ಟುರ್ದೋಗ, ಯಾರನ್ನ ಕೇಳಿಸ್ಕೊಂಡವ್ರು ನಿಜವೇ ಅನ್ಕೊಳಲ್ಲ. ಏನು ಬಂದಿರೋದು ಇವಳ್ಕ ಬರಬಾರ್ದು, ಹೊತ್ಕೊಂಡೋಗೋದು. ಹಾ ಇಂದಳೆ ಬಿರಿನಾ ಎತ್ಕೊಂಡೋಗೆ ನಿನ್ನ ಮೊಮ್ಮಗಳನ್ನ. ಅಯ್ಯೋ ಹೋಗು, ಎತ್ಕೊಂಡೋಗೆ ಎತ್ಕೊಂಡೋಗಿ ಹಾಲ್ಗಿಲ್ ಕುಡಿಸಿ ಮಲ್ಸೋಗೆ. ಎಲ್ಲ ನಿನ್ನ ಮಗಳು ಬಾಣಂತಿ ಎತ್ತೋದು ನಿನ್ನ ಮಗಳು. ಹಾ ಅವಳು ಹಿಡಿದು ಒಳಕಾಕು ಬಾಣಂತಿ, ಸನ್ನಿಗಿನಿ ಜಾಸ್ತಿ ಆದ್ರೆ ಅಷ್ಟೇ ನಾವು ಹುಚ್ಚಿಡಿತದೆ. ಫಸ್ಟು ಬಸ್ರು ಮಾಡಿರೋದು ಯಾವನ ಪತ್ತಾಕೆ ಅವಳಿಗೆ ಮದಿ ಮಾಡ್ಸೆ, ಮದಿ ಮಾಡಿಸು. ಅದೇನು ಬಾಯ್ ಬಿಟ್ಕೊಂಡು ಹಂಗೆ ನಿಂತಿದ್ಯಾ? ಫಸ್ಟ್ ಪತ್ತಾಕ್ ಹೋಗು, ಇಂದ ಎತ್ಕೊಂಡೋಗಿ ಮೊಮ್ಮಗಳನ್ನ. ಚೆನ್ನಾಗವಳೆ ನಿನ್ನ ಮಗಳು, ಒಳ್ಳೆ ಒಂಡ್ರಗಬ್ಬೆ ಇದ್ದಂಗೆ ಅವಳೆ, ಮೊಮ್ಮಗಳು ಚೆನ್ನಾಗಿ ಹುಟ್ಟವಳೆ ನೋಡು, ತಲೆ ತುಂಬ ಕೂದ್ಲವೆ. ಅಯ್ಯೋ ಇವಳು ಬಾಯ್ಗೆ ಮೊನ್ನಾಕ ನನ್ನ ಮಗಳು ಬಾಳ್ ಬಡ್ದು ಬಾಯ್ಗೆ ಹಾಕಂತಾವಳೆ. ಯಾರನ್ನ ನೋಡಿದ ಜನಗಳು ಏನು ಅನ್ಕೊಳಲ್ಲ, ಎಲ್ಲೋ ನಿಜವೇ ಇರಬೇಕು. ಮದುವೆ ಮುಂಚೆನೆ ಬಸ್ರಾಗಿ ಮಗು ಎತ್ತವಳೆ, ಅದಕ್ಕೆ ಬಿಸಾಕ್ಬಿಟ್ಟೋಗಳೆ ಅಂತ ಅನ್ಕೊಬೇಕು. ಏನು ಮಾಡೋದು ಇವಳು ನಾನು? ಹಾಂ ಏನು ಮಾಡೋದು?
ಆತ್ ನೋಡ, ಹಂಗೆ ನಿಂತ್ಕೊಂಡಿರೋದು. ಎತ್ಕೊಂಡೋಗೆ ನಿನ್ನ ಮೊಮ್ಮಗಳನ್ನ ಒಳಕ್ಕೆ ಎತ್ಕೊಂಡೋಗು ಫಸ್ಟು. ಇವ್ರಪ್ಪನ ಯಾರು ನೋಡಿ ಅವನ್ಕ ಹೇಳ್ಕೊಂಬಂದ ಬಟ್ ಕಟ್ಸು, ಬಟ್ ಕಟ್ಸೆ. ಇಲ್ಲ ಅಂತಂದ್ರೆ ಜನಗಳು ಕೇಳೋ ಪ್ರಶ್ನೆಗೆ ನಿನ್ ಕೈಲಿ ಉತ್ತರ ಕೊಡೋಕ್ಕಾಗಲ್ಲ. ಎತ್ಕೊಂಡೋಗಿ ಮಗುನ. ಯಾವುದೋ ಮಗುನ್ ತಂದು ನನ್ನ ಮಗಳ ಮಗು ಅಂತ ಹೇಳ್ತಾವಳಲ್ಲ ಇವಳು ಹತ್ಬಿಟ್ಟೋಗ. ಏನು ಮಾಡೋದು ಇವಳನ್ನ? ಏನು ಮಾಡೋದು? ಹಾಂ, ಯಾರನ್ನ ಕೇಳಿಸ್ಕೊಂಡ್ರೆ ಮುಂಚೆನೆ ಫಸ್ಟ್ ಇವಳನ್ನ ಇಲ್ಲಿಂದ ಸಾಕಾಕ್ಬೇಕು, ಸಾಕಾಕ್ಬೇಕು ಇಲ್ಲಿಂದ. ನನ್ನ ಮಗಳ್ದಲ್ಲ ಈ ಮಗು, ನನ್ನ ಮಗಳ್ದಲ್ಲ. ಯಾರ್ದೋ ತಿಳಿದ್ ನಂತ ಎತ್ಕೊಂಡೋಗಿ ನಿಮ್ಮ ಮನ್ಕ. ಲೇ, ನಾನೇ ನೋಡಿದ್ದೀನಿ ನಿನ್ನ ಮಗಳು ನೆನ್ನೆ ಬೆಳಗ್ಗೆ ವಾಂತಿಗೆ ಮಾಡ್ಕೊಂಡಿತ್ತು. ನಿನ್ನ ಮಗಳ್ದೇ ಇದು ಮಗು, ಇನ್ಯಾರೇ ಅವ್ರೆ ನಮ್ಮೂರಾಗ ಬಸ್ರಂಗ್ಸಿಗಳು. ಇದು ನಿನ್ನ ಮಗಳ್ದೇ ಮಗು, ಎತ್ಕೊಂಡೋಗಿ ಇಂದಳೆ. ನೆನ್ನೆ ಬೆಳಗ್ಗೆ ನಾನು ಬಂದಾಗ ವಾಂತಿಗೆ ಮಾಡ್ಕೊಂತ ಇಲ್ತಾನೆ ಅವಳು ನಿಮ್ಮ ಮನೆ ಮುಂದೆ. ನೀನು ಇಲ್ಲೇ ಇದ್ದಲ್ಲ, ಎತ್ಕೊಂಡೋಗಿಲ್ಲ ಫಸ್ಟ್ ಎತ್ಕೊಂಡೋಗು ಮಗುನ. ನಾನು ಇಲ್ಲೇ ನೆಲ್ದಾಗ ಮಲ್ಸ್ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ. ಇನ್ನ ವಾ, ಇವಳೇನೋ ಹೇಳೋದು ಮತ್ತೆ ಕೇಳಂಗಿಲ್ಲ ಮೌ. ನೆಲ್ದಾಗ ಮಲಗ್ಸಿನ ತಡಿ, ಅವಾಗ ಎತ್ಕೊಂಡೋಗ್ತಾಳೆ ಬಾಯಿ ಮುಚ್ಕೊಂಡು. ಅಯ್ಯೋ, ಇವಳು ಮಗು ಮುಚ್ಚೋಗ. ಅದ್ ನೋಡೋ ಮಗುನ ನಡೀರೊಳಗೆ ಮಲ್ಸ್ಬಿಟ್ಟು ಹೋಗಿರೋದು. ಅಯ್ಯೋ ಪಾಪ, ಯಾರ್ದೋ ಏನೋ ಎಳೆ ಮಗುವ, ಅದೆಲ್ಲ ಎತ್ಕೊಂಬಂದ್ಲು, ಅದೇನ್ ಕತೆನೋ. ಯಾರು ನನ್ ಕಂಡಾಗೆ ನಮ್ಮೂರಾಗ ಯಾರು ಬಸ್ರಂಗ್ ಸಿಗ್ಲಿಲ್ಲ. ಹಾ, ಅದೆಲ್ಲ ಎತ್ಕೊಂಬಂದ್ಲು ಕಿವುಡ್ ಮುಂಡೆ ಮಗುನ? ಎಲ್ಲ ಎತ್ಕೊಂಬಂದೆ, ಎಲ್ಲ ಎತ್ಕೊಂಬಂದೆ ಮಗುನ? ಯಾರ್ದಿದ್ ಮಗುವ? ಲೇ, ಇದು ನಿನ್ ಮೊಮ್ಮಗಳೇ, ನಿನ್ ಮೊಮ್ಮಗಳು ನಮ್ಮ ಪಾರಿ ಎತ್ಕೊಂಬಂದು ನೀರಟ್ಟಿ ಮಲಗಿಸಿದ್ಲು. ಆಗ ಅವಳಲ್ಲ ಮಿಡ್ಕ್ಲಾಡಿ ನಿರ್ಮಲಿ, ಆ ಸುಪ್ನಾತಿ ಸುಶೀಲಿ ಇಬ್ರು ಅವರಲ್ಲ, ಅವ್ರು ಬಂದು ಅದಕ್ಕೆ ಹಾಲು ಕುಡಿಸಿ ನೀರಟ್ಟಿ ಬಟ್ಟೆಗ್ಲಿಕ್ಕೆ ಮಲಗಿಸಿದ್ರು ಮಂಚದ ಮೇಲೆ. ಅವ್ರಿಗೆ ನಾನು ಹೇಳ್ತಾನೆ ಇದ್ದೀನಿ, ಇದು ಗುಂಡಮ್ಮನ ಮೊಮ್ಮಗಳು ಮೊಮ್ಮಗಳು ಅಂತ. ಅವ್ರು ಕೇಳ್ತಾನೆ ಇಲ್ಲ, ಅದಕ್ಕೆ ನಾನೇ ಎತ್ಕೊಂಬಂದಿದ್ದೀನಿ. ಎತ್ಕೊಂಡೋಗಿ ಮನಕ ಪಾರಿ ಬಂದ್ರೆ ತಿರ್ಗಾ ಕಿತ್ಕೊಂಡು ಹೋಗ್ತಾಳೆ. ಅಯ್ಯೋ ಪಾರಕ್ನ ಯಾರ್ದೇ ಎತ್ಕೊಂಬಂದಿದ್ದಂಗ ಅವಳ ಮಗು. ಏನಮ್ಮ ಮಾಡೋದಿಕ್ಕೆ ಹುಡುಮುತ್ಕಿನ ಒಳ್ಳೆ ಕತೆ ಆಯ್ತಲ್ಲ. ಯಾರ್ದಿರ್ಬೋದು ಈ ಮಗು? ಪಾರಕ್ ನಿಂತ್ಕೊಂಡು ಹೋಗೋಣ ಅಂತಂದ್ರೆ ಯಾರ್ದೋ ಇರ್ತದೆ. ಲೈ, ಎತ್ಕೊಂಡೋಗಿ ಮಗುನ ಫಸ್ಟ್ ಮನೆಕ, ಬಿಸಿಲು ಬೀಳ್ತದೆ ಮಗುಕ, ಎತ್ಕೊಂಡೋಗೆ. ಲೈ ಸರೋಜಿ, ಬರ ಇಲ್ಲೇ, ಬರ ಇಲ್ಲೇ. ಯಾಕಕ್ಕ ಗುಂಡಕ್ಕ? ಅಯ್ಯೋ ಯಾರಕ್ಕ ಮಗುನ್ ತಂದು ರೋಡಾಗ ಮಾಡ್ತಿರೋದು? ಲೈ, ಕಿವುಡ್ ಮುಂಡೆ ಎತ್ಕೊಂಬಂದವಳು ನೋಡೆ ಮಗುನ. ಅಯ್ಯೋ ಇವಳು ಒಟ್ಟು ಹೋಗ. ಅಲ್ಲ, ಈ ಕಿವುಡು ಮುದ್ಕಿಗೆ ಹೆಂಗ್ ಸಿಕ್ಬಿಟ್ರಿ ಮಗುವ? ಹಾ, ನಾವು ಒಳಗ ಕಿಲಿಂಗ ಸ್ನಾನ ಮಾಡಿಸಿ ಹಾಲು ಕುಡಿಸಿ ಮಲಗಿಸ್ಬಿಟ್ಟು ಬಂದಿದ್ದೀರಿ. ಅದೆಷ್ಟು ಬಿರಿನ ಲಕ್ಕನ ಎತ್ಕೊಂಬಂದವಳಕ್ಕ ಈ ಮಗುನ? ಲೇ ಸರೋಜಿ, ಯಾರ್ದೇ ಮಗುವ? ಅಯ್ಯೋ ಅಕ್ಕ, ನೆನೆ ಸೋಯ್ಕೋಗಿದ್ರಿ ನಾವು. ಆ ಕಾಡಾಗ ಯಾರೋ ಬಿಸಾಕ್ಬಿಟ್ಟೋಗಿದ್ರಕ್ಕ ಮಗುನ. ಪಾಪ ಪಾರಕ್ಕನು ನಾನು ಸಾಕಂತೀನಿ ಅಂತ ಎತ್ಕೊಂಬಂದ್ಲು. ಅಲ್ಲ, ಮಗುನ ಎತ್ಕೊಂಬಂದಿ ರೋಡಾಗ ಮಲ್ಸಂತ ಪರಿಸ್ಥಿತಿ ಏನ್ ಬಂತು ಈ ಕಿವುಡ್ ಮುಂಡಕ? ಹಾ, ಈ ಕಿವುಡ್ ಮುಂಡದೊಳೆ ಪಾಡೇಳೆ ಅಮ್ಮ. ನಂಗಂತೂ ಬೆಳಗ್ಗೆಯಿಂದ ಸಾಯಂಕಾಲ ತಲಕಾಯಿ ತಿಂತಾಳೆ. ಈ ಬೀದಾಗ ಬಂದು ಕುತ್ಕೊಂಬಿಟ್ಟು ನೆನ್ನೆ ನನ್ನ ಮಗಳು ವಾಂತಿಗಳು ಮಾಡ್ಕೊಂತ ಇದ್ಲು. ಆ ಈಶಾಗಿದ್ಲು. ಅವಳು ಕಣ್ಣೀರ್ ಇಟ್ಕೊಂಡ್ರೆ ಸಾಕು ವಾಂತಿಗಳು ಹೊಟ್ಟೆ ನೋವು. ಅಯ್ಯೋ ಬಸರಾಗ್ಬಿಟ್ಟವಳೆ ಬಸರಾಗ್ಬಿಟ್ಟವಳೆ, ಇದು ನಿನ್ನ ಮೊಮ್ಮಗು ಎತ್ಕೋ ಎತ್ಕೊ ಅಂತ ಹಿಡ್ದವಳು ನನ್ನನ್ನ. ನಾನು ಏನೇ ಮಾಡೋದು? ಎರಡು ಗೂಗಲ್ ಕಾಕಕ್ಕಾಗಿಲ್ಲ. ಏಯ್, ಯಾವಳ ಸುಪ್ರಾತಿ ಸರೋಜಿ ಕೊಡೆ ಅವ್ರ ಮಗುನ ಅವ್ರಕ. ಅವ್ರದ್ದು ಅದು ಮಗು, ಗುಂಡಿ ಮೊಮ್ಮಗಳವಳು. ಮುಚ್ಚು ಬಾಯಿ, ಮುಚ್ಚು ಬಾಯಿ, ಹಾಕ್ತೀನಿ ನೋಡ್ಕ ಬಾಯಿ ಮೇಲೆ ಪಟ್ಟಂತ. ಆಹ್, ನಿಕೇನ್ ಮಾಡಕ್ಕೇನು ಉದ್ಯೋಗ ಇಲ್ಲ? ಆ ಪಾರಕ್ನ ಒಳ್ಳೆ ಒಳಗ ಪಟ್ಕೆ ಕಾಲಾಗ್ತಾ ಇದೆಯಾ? ನನ್ನಂತವಳಾಗಿದ್ರೆ ಒದ್ದು ಓಡ್ಸೇನೆ ಇಷ್ಟೊತ್ಕ.
ನೋಡ್ದೆ ಇವಳ ಬಾಯ್ ತಿರ್ಗ್ಸೋದು ನನ್ನ ಮೇಲೆ. ಅದೇನೋ ಮಾತಾಡ್ತಾ ಇದೀಯ, ಜೋರಾಗಿ ಮಾತಾಡೆ. ಅದೇನೋ ಒಳಗೆ ಬಂದ್ಬಿಟ್ಕೊಳ್ಳೋದು ನೀನು? ಏನೋ ತಮಾಷೆ ಮಾಡ್ತಾಳೆ ತಮಾಷೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡ್ರೆ ಏನ್ ನಿಂದು? ಏನ್ ಹೇಳಿ ನಿಂದು ರಾಮಾಯಣ? ನೋಡ, ಮಾನವಾಗ ಅವ್ರ ಮಗು ಅವ್ರು ಕೊಡುವ, ನಮಗ್ ಬೇಕಾಗಿಲ್ಲ. ನಮ್ಮನ್ ಕೆನಕರೆ ಎತ್ಕೊಂಡ್ಬಂದಿರೋದು ಅವ್ರ ಮಗುನ? ಹಾ, ನಮ್ಮನೆಗೆ ಯಾಕಿರ್ಬೇಕು ಅವ್ರ ಮಗುವ? ನನ್ನ ಮಗನ್ ಬರ್ಲಿರ್ರೆ, ನನ್ನ ಮಗನ್ ಬರ್ಲಿರ್ರೆ, ಆ ಪಾರಿಕ ನಿಂಕ ಆ ನಿರ್ಮಲಿಕ ಎಲ್ಲಾರ್ಗೂ ಮಾಡಿಸ್ತೀನಿ ಇರ್ರಿ. ಮನ್ಕೋಗೆ ನನ್ನ ಮಗನ್ ಕೇಳ್ತೀನಿ ಇರು, ಇದು ಯಾರ್ದು ಮಗು ಅಂತ. ಈ ಮಗು ಗುಂಡಿ ಮೊಮ್ಮಗು ಅದು. ಹೋಗು ಪಾರಕ್ ನಿಕ್ತಾಳೆ, ಹೋಗ್ ನಿಂಗೆ ಸರಿಯಾಗಿ. ತೂ ಅದೇ ಹೆಂಗ್ಸಮ್ಮ, ಅಯ್ಯಯ್ಯ, ಈ ಕಿವಿ ಕೇಳಿಸಿದ್ರೆ ಏನು ಇಷ್ಟೊಂದು ಪಜಿತೀನಿ? ಅಲ್ಲಿ ಎಳೆ ಮಗುನ್ ತಂದು ನಡಿ ರೋಡಾಗ ಮಲ್ಸೋಳು ನೋಡ. ಲೇ ಯಾರ್ದೇ ಈ ಮಗುವ? ಅಯ್ಯ ಗುಂಡಕ್ಕ ಯಾರ್ದು ಏನೋ ನಂಗೆ ಅಂತ ಹೇಳಿದ್ವಾ? ನಾವು ಮೂವರು ಎತ್ಕೊಂಬಂದ್ರಿ, ಇನ್ನೇನ್ ಮಾಡೋದು? ನೋಡಿ ನೋಡಿ ಅಳ್ತಾ ಇರೋ ಮಗುನ ಅಲ್ಲೇ ಬಿಡಕತ್ತದ? ಹಾ, ಯಾವ ನನ್ನರಿಗ್ಲೋ ನಾಯಿಗ್ಲೋ ತಿಂದಾಕು ಪಾಪ, ಅವು ಪಾಲಾಗೋಗೋತು. ಅದಕ್ಕೆ ಪಾರಕ್ ಎತ್ಕೊಂಬಂದ್ಲು. ಎತ್ಕೊಳಕ್ ಕೊಡ್ತೀನಕೋ ಮನ್ಗ್ ಪಾಪ ಇನ್ಕ ಪಾರಕ್ ಹುಡುಕ್ತಾ ಇರ್ತಾಳೆ. ಹ್ಞೂ ಕೊಡೋಗೆ ಕೊಡೋಗು.
ಏ ಪಾರಿಯ, ಏನು ಮಾಡ್ತಾಯಿದ್ದೆ ಇಷ್ಟೊತ್ತು?
ಯಾಕ? ಅಯ್ಯ ಅಡಿಗೆ ಮಾಡಿದ್ನಿ, ಪಾತ್ರೆ ಮುಚ್ಚಿದ್ನಿ, ಕಾಸು ಗುಡ್ಸಿದ್ನಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವತ್ತು ಬಿರು ಬಿರ್ನ. ನಮ್ಮ ಮಗು ಏನಿದ್ರೆ ಗಲಾಟೆ ಮಾಡ್ತಾಳೇನು ಅಂತ.
ಮಗು ಬಂದಾಗಿಂದ ಏನೋ ನಿನ್ನ ಮಖದಾಗ ಕಳೆನೆ, ಅದಕ್ಕೂ ಮುಂಚೆ ಇರಿಲ್ಲ. ಹಾಂ, ಏನು ಕಳೆ ಬಂದದ ನಿನ್ನ ಮಕ್ಕದಾಗ?
ಹೌದಾ?
ದೇವರಣೆಗುನು ನಿನ್ನ ಹತ್ರ ಸುಳ್ಳು ಹೇಳಿ ನಂಗೆ ಏನು ಬರಬೇಕು? ಹಾಂ, ಎಲ್ಲ ಮಗು ಎತ್ಕೊಂಬೋಗುವ.
ನೋಡ, ಎದ್ದೇಳ್ದಿರ ನಿದ್ದೋತಾ ಇರೋದವಳ, ಎಷ್ಟೊತ್ತಾಯ್ತು? ಹಾ ತಡಿ ಎತ್ಕೊಂಬತ್ತೀನಿ ತಡಿ, ಅಷ್ಟೊತ್ತು ಆಡ್ಸ್ಕೊಳ್ಳೋಣ ಇಬ್ರು.
ಹೆಂಗೋ ನಮ್ಮ ಪಾರಿ ನೆಮ್ಮದಿಗೆ ಇದ್ರೆ ನಂಗೆ ಅಷ್ಟೇ ಸಾಕು.
ಅಯ್ಯೋ ಮಗುವೇನಾಯ್ತು? ಮಗುವೇ ಇಲ್ಲಲ್ಲ. ಹಾ ಎತ್ತೈತ್ ಮಗುವ?
ಯಾಕೆ ಪರಿ?
ಮಗು ಇಲ್ಲ.
ಇದೇ ನಿಂಗೆ ಹೇಳ್ತಾ ಇದೀಯಾ? ಯಾರು ಬಂದಿದ್ರು ಮನೆಕ್ಕ?
ಯಾರು ಬಂದಿಲ್ಲ. ನಾನು ಕೆಲಸ ಮಾಡೋ ಹೊತ್ನಾಗ ಅತ್ತೆ ಇಲ್ಲಿ ಕೂತಿದ್ಲಷ್ಟೇ, ಯಾರು ಬಂದಿಲ್ಲ.
ಅಲ್ಲೇ ಎಲ್ಲ ಇರ್ಬೇಕು ನೋಡ್ ಪರಿ, ಎಲ್ಲಿ ಮಲಗಿಸಿದ್ದೆ?
ಇಲ್ಲೇ ಮಂಚದ ಮೇಲೆ ಮಲಗಿಸ್ಬಿಟ್ಟು ಹೋಗಿದ್ ನಾನು. ಇಲ್ಲೇ ಮಲಗಿಸಿದ್ದು, ಎಲ್ಲೂ ಮಲಗಿಸಿಲ್ಲ. ಅಯ್ಯೋ ಕೈಗೆ ಬಂತಿತ್ತು, ಬಾಯಿಗೆ ಬರಿಲ್ಲ. ಎತ್ತೈತ್ ಮಗುವ? ಮಂಚದ ಮೇಲೆ ಮಲಗಿಸ್ಬಿಟ್ಟು ಕೆಲಸ ಮಾಡ್ಕೊಂತ ಇದ್ನಿ. ಅವಾಗ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ನಿ. ಅತ್ತೆ ಇಲ್ಲಿ ಕೂತಿದ್ಲು, ಹೆಂಗೋ ಇಲ್ಲ ಅವಳಲ್ಲ ಬಿಡು ಅಂತ ನಾನು ರೋಷ ಮಾರಿದ್ನಿ.
ಅದಕ್ಕೆ ನಾನು ಹೇಳಿದ್ ನಿನ್ನೆ, ನೀನು ಹಿಂಗೆ ಮಾಡ್ಕೊಂತೀಯ ಅಂತಾನೆ ತಿರ್ಗಿ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಕುತ್ಕೊಳೋದು. ನೋಡ್ದಾ, ಇದೆಲ್ಲ ಬೇಕಾಗಿತ್ತಾ? ಹಾಂ, ಯಾರೋ ಆ ಮಗುಗೆ ಸಂಬಂಧಪಟ್ಟವ್ರು ಎತ್ಕೊಂಡೋಗಿತ್ತಾರೆ ಬಿಡು, ಅದಕ್ಕೆ ಯಾಕೆ ನೋವು ತಿಂತೀಯ? ಎಲ್ಲ ನೋಡ್ಕೊಳ್ಳ, ಅವ್ರ ಮಗು ಅವ್ರ ಹತ್ರ ಸೇರ್ತೇನೋ.
ಅಯ್ಯೋ ಅವ್ರ ಹತ್ರ ಹೋದ್ರೂ ಪರವಾಗಿಲ್ಲ, ಇವಾಗ ನಾಯಿಗೆ ಬೇರೆ ಸರಿ ಇಲ್ಲ, ಎಳಗಿಳ್ಕೊಂಡು ಹೋಗ್ಬಿಟ್ವಾ ಏನು ಅಂತ ಅದೊಂದು ದಿಗ್ಲೆತ್ಕೊಂಡದ್ ನಂಕ. ಎತ್ತೋತಾ ಇದ್ಯಾ?
ಇರು, ಹಬ್ಬಿದೆಲ್ಲ ಒಂದೆರಡು ರೌಂಡ್ ಹಾಕೊಂಬತ್ತೀನಿ, ಯಾರನ್ನ ಎತ್ಕೊಂಡೋಗೋರೇನು ಕೇಳೋಣ.
ನಾನು ಬರ್ತೀನಿರು. ಅಯ್ಯೋ ಕೈಗೆ ಬಂತು, ಬಾಯ್ಗೆ ಬರಿಲ್ಲೇ. ಮುಂದುವರಿಯೋದು.